ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ ಎಲ್ಲ ರೋಗಕ್ಕೆ ಮದ್ದು ಇದೆ ಹಸುವೆಗೊಂದು ಮದ್ದು ಇಲ್ಲ ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ ಚಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳ್ಬಾರ್ದು ಅಂತ ಹೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡ ಮುಂದೆ ತರ್ತಾರೆ ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕರ್ನಾಟಕದ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ಕೂಡ ದೃಷ್ಟಿ ಬೀಳಬಾರ್ದಂತ ಅಂತ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಆ ಒಂದು ಒಂದು ಬೊಂಬೆ ಒಂದು ಆರೋಪ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಭಿವೃದ್ಧಿ ಅದು ನಿರಂತರ ಹಂತ ಆಗಲೇಬೇಕು ಅದು ನಾನು ಮಾಡ್ತಾ ಇರ್ತೇನೆ ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಶಂಶಗಳಿದ್ದರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ ಕಚೇರಿ ಇದ್ದೇನೆ ಅವರೆಲ್ಲರೂ ದಯವಿಟ್ಟು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಸ ಹೇಳಿಕೊಟ್ಟು ಅವರ ಸಂಶಯೇನಿದೆ ನಾವೆಲ್ಲ ಅದನ್ನು ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವರ ಜೊತೆ ಇದ್ದೇನೆ ನನ್ನ ಆಲೋಚನೆ ಕೂಡ ಗೌರವ ಬರಬೇಕು ಅವರ ಅಲಚನೆಯು ಕೂಡ ಅದೇ ಇರಬಹುದು ಅವರೆಲ್ಲ ಜಾಬ್ದ ಸ್ಥಾನದಲ್ಲಿದ್ದವರು ಅನುಭವದಲ್ಲಿ ಇರುವವರೇ ಆದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನು ದಿಸ್ಲೇಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಕೊಂಡು ಮಾಡುವಾಗ ರೈಟಿಂಗ್ ಎಲ್ಲಿಯೋ ಕೂತ್ಕೊಂಡು ಮಾತಾಡೋದಕ್ಕೆ ನಾನೆಲ್ಲ ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು ಶಾಸಕರಿದ್ದಾರೆ ಸಂಸದರಿದ್ದಾರೆ ಇನ್ನೊಬ್ಬರಿದ್ದಾರೆ ಅವರು ಎಲ್ಲಿಯಾಗ ಕೂತ್ಕೊಂಡು ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನದ ಸ್ಥಾನಿಕೊಂಡು ನಾನು ಅವರಾಗಿ ನನಗೆ ಮಾತಾಡಲಿಕ್ಕೆ ಆಗ್ತದ ಅವರೊಂದು ನಾನು ಹೇಳಿದನಲ್ಲ ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿ ನಾನು ನನ್ನ ಕೆಚ್ಚರಿಕೆ ಬೆಳಿಗ್ಗೆ ನಾನು ಹೋಗ್ತೇನೆ ಬಾಯಲ್ಲಿ ಹೇಳಿದ್ರೆ ನಾನು ಏನು ಮಾಡಲಿ ರಟ್ಟಿ ಅವರು ನಾನು ಹೇಳಿದಾಗ ಶೆಟ್ಟಿ ಅವರು ನೋಡಿ ನಾನು ಅವರು ಇವರು ನಾನು ಹೇಳಲಿಕ್ಕೆ ಏನು ಹೋಗೋದಿಲ್ಲ ನಾನು ಇಷ್ಟೇ ಹೇಳ್ತೇನಲ್ಲ ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದು ರೈಟಿಕಲ್ ನನಗೆ ಕೊಟ್ಟರೆ ಅದನ್ನು ನಾನು ನಾನು ಅದರಲ್ಲಿ ಏನಿದೆ ಇದ್ಯಾ ಅಂತ ಪ್ರಶ್ನೆ ಈಗ ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧವೇ ಅಲ್ಲ ಪೋರ್ಚು ಜನಾತ್ವಿಕ ನೋಡಿ ಏನೇ ಆರೋಪ ಮನೇಲಿ ಅಲ್ಲ ಅವ್ರ ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನಿಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ನಾನು ನನ್ನ ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ ಅಲ್ಲಿಗೆ ಬಂದು ನನಗೆ ಕರೆಕ್ಟ್ ಆಗಿ ಒಂದು ರೈಟಿಂಗ್ ಅಲ್ಲಿ ಕೊಡ್ಲಿ ಅದು ನಾನು ಮತ್ತೆ ತೀರ್ಮಾನ ಮಾಡುದಲ್ಲ ಆ ದೂರ್ನಲ್ಲಿ ಅಂತ ವಿಚಾರಗಳಿದ್ದರೆ ಏನು ವಿಚಾರ ಆಗಲೇಬೇಕು ಅಂತ ವಿಚಾರವಲ್ಲ ಏನು ವಿಚಾರ ಆಗಬೇಕು ಅದಕ್ಕೆ ನಾನು ಹೇಳ್ತೇನೆ ಅಲ್ಲ ನೋಡಿ ನೋಡಿ ಒಂದು ವಿಷಯ ಆದ್ರೆ ಹಿಂದೆ ಗೊತ್ತಿಲ್ಲ ಆದ್ರೆ ಮುಂದೆ ಗೊತ್ತಿಲ್ಲ ಏನೊಂದು ಹೇಳ್ತಾರ ನಾನು ಎಲ್ಲಿ ಗೊತ್ತು ಮಾತಾಡ್ಲಿಕ್ಕೆ ಕೂಡ ಬಹಳಷ್ಟು ಹೇಳಿಕೆ ನನ್ಗೆ ಹೇಳ್ಲಿಕ್ಕೆ ಆಗ್ತದ ರಾಜಕೀಯವಾಗಿ ನಾನು ಕೂಡ ಒಬ್ಬ ಜನ ಒಬ್ಬ ರಾಜಕೀಯ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡಬೇಕು ಏನು ಕೂಡ ನನಗೆ ಮಾತಾಡ್ಬೋದು ಆದರೆ ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿ ಇದ್ದೇನೆ ನಾನೀಗ ಪ್ರತಿಪಕ್ಷದ ಮಿತ್ರ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಮಾತ್ರ ನನಗೆ ಇಲ್ಲಿ ನನ್ನ ಮತ್ತೆ ಇದೇ ಕೆಲಸ ಆಗ್ತದೆ ಯಾವುದು ಅದು ಇಲ್ಲಿ ನೀವು ಅಲ್ಲ ಮಾಡಿದ್ರೆ ಪ್ರಶ್ನೆ ಬರಲಿ ಯಾಕೆ ಉತ್ತರ ಕೇಳ್ತೀನಿ ಈಗ ಸದನವನ್ನು ಮಸಾಜ್ ಪಾರ್ಲರ್ ಮಾಡಲಿಕ್ಕೆ ಹೋಗಿದ್ದಾರೆ ಬಿ ಆರೋಪ ಹೌದಾದ ಅವ್ರ ಹತ್ರ ಕೇಳಿ ನನ್ನ ಹತ್ರ ಕೇಳಿದ್ರೆ ಆಗ್ತದ ನಾನೇನು ಮಾಡಲಿ ಅದು ಅವ್ರು ಹೇಳ್ತಾರೆ ಅಂದ್ರೆ ನಾನೇನು ಹೇಳಲಿಕ್ಕೆ ಸಾಧ್ಯ ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು ಯಾವುದೆಲ್ಲ ಸವಲತ್ತು ಕೊಡಬೇಕು ಅದನ್ನು ಕೊಡೋದು ನನ್ನ ಕರ್ತವ್ಯ ನಾನು ಅದು ಮಾಡ್ತೇನೆ ಇನ್ನು ಮುಂದ ಇನ್ನು ನನ್ನ ಮುಂದ ಕೂಡ ನಾನು ಮಾಡ್ತೇನೆ ಅದನ್ನು ನೋಡಿ ಅದನ್ನು ನಾನು ಹೇಳಿದೆ ಅಲ್ಲ ಅದಕ್ಕೆಲ್ಲ ನಾನು ಇಲ್ಲಿ ಉತ್ತರ ಕೊಡಲಿಕ್ಕೆ ನಾನು ಕೊಡೋದಿಲ್ಲ ಅವ್ರು ಇಲ್ಲಿ ಒಂದು ಹೇಳ್ತಾರೆ ಅಲ್ಲಿ ಒಂದು ಹೇಳ್ತಾರೆ ಇನ್ನೊಂದು ನಾನೇನು ಮಾಡಲಿಕ್ಕೆ ಸಾಧ್ಯ ಇದಕ್ಕೆ ನನಗೆ ಎಲ್ಲ ಕನ್ನ ಉತ್ತರ ನೀವು ಆಲೋಚನೆ ಮಾಡಿ ನಮ್ಗೆ ಹೇಳಿಕ್ಕೆ ಆಗ್ತದೆ ಅಭಿವೃದ್ಧಿಗೆ ಯಾವುದೇ ದುಡ್ಡು ಕೊಡ್ತಾ ಇಲ್ಲ ಕಡಿಮೆ ಬಾಕಿ ಆಗಿದೆ ಆದರೆ ಅವರು ಹೌದು ನಾನೇನು ಮಾಡಬೇಕು ಅವರ ಆರೋಪಕ್ಕೆ ಅವರು ಆರೋಪ ಮಾಡಿ ನಮಗೇನದು ಡ್ಯಾಮೇಜ್ ಸಂತೋಷ ಸಂತೋಷಪಟ್ರೆ ಅವ್ರು ಅತ್ಯಂತ ಸಂತೋಷದಿರಲಿ ಆಗಲು ಬೆದ್ದು ಬೆಳಿಗ್ಗೆ ಎದ್ದು ಏನು ಒಂದೊಂದು ಮಾತನಾಡಲಿ ಅವರು ಸಂತೋಷ ಪಡಲಿ ನನಗದ್ರಲ್ಲಿ ನನಗೆ ಬೇಸರ ಇಲ್ಲ ನಾವು ಏನು ಯಾವುದು ಹೇಗೆ ಗೊತ್ತಿದೆ ಆದರೆ ಇಂಥ ಆರೋಪ ನನಗೆ ಫಸ್ಟ ಇದರಲ್ಲಿ ನನ್ನ ರಾಜ್ಯಕ್ಕೆ ಉದ್ದಕ್ಕೆಲ್ಲಗಲೂ ಕೂಡ ನಾನು ಶಾಸಕನ ಮೊದಲಿನಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ ಇವರ ಆರೋಪ ಇಂದ ನನಗೆ ವಿಶ್ವಾಸ ಇದೆ ನಾನು ಕೂಡ ನಶದ ಜನರು ಇನ್ನೂ ಕನ್ನ ಮುಂದೆಗೆ ತಕೊಂಡು ಹೋಗ್ತಾರೆ